ಹಾಯ್ ಫ್ರೆಂಡ್ಸ್, ನಾವೀಗ ಕೋಡಿ ಬೀಚಿಗೆ ಹೊರಟಿತ್ತು. ಕೋಡಿ ಅಂತ ಹೇಳಿದ್ರೆ ಸಾಸ್ತಾನ ಕೋಡಿ ಬೀಚಿಗೆ. ನಾನು ಸೋನು ಮತ್ತು ಮಗುನ ಕರ್ಕೊಂಡು ಹೊರಟಿದ್ದೆ.
ನಾವು ಮೂರು ಜನ ಈಗ ಕೋಡಿ ಬೀಚಿಗೆ ಬಂದಿತ್ತು. ಪ್ಲೇಸ್ ಹೆಂಗಿತ್ತು ಅಂದೇಳಿ ತೋರಿಸ್ತೆ ಅಕ್ಕ ಈಗ ನಾನು.
ಇಲ್ಲೊಂದು ರೆಸಾರ್ಟ್ ತೋರಿಸ್ತೆ ನಾನು ನಿಮಗೆ, ಅದೇ ಕೋಕೋ ಬೇ ರೆಸಾರ್ಟ್ ಅಂತೇಳಿ. ಲಾಸ್ಟ್ ಟೈಮ್ ರಿಷಬ್ ಶೆಟ್ಟಿ ಮತ್ತು ಅವ್ರ ಫ್ಯಾಮಿಲಿ ಬಂದ್ಕೊಂಡು ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿನ ಇದೇ ರೆಸಾರ್ಟಲ್ಲಿ ಸೆಲೆಬ್ರೇಷನ್ ಮಾಡಿದ್ರು. ಅದೇ ರೆಸಾರ್ಟ್ನ ನಾನೀಗ ನಿಮ್ಗೆ ತೋರಿಸ್ತಾ ಇರ್ಬೋದು. ಇದು ಸಾಸ್ತಾನ ಕೋಡಿ ಹತ್ರ ಬರ್ತತ್ತು, ಕೋಕೋ ಬೇ ರೆಸಾರ್ಟ್ ಅಂತೇಳಿ. ನೀವು ಸಹ ಬಂದು ಅಲ್ಲಿ ಮಸ್ತ್ ಎಂಜಾಯ್ ಮಾಡ್ಲಕ್ಕ. ಇಲ್ಲಿ ಕಾಣಿ, ಇವಳು ಒಂದು ನಾಯಿನ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಆ ನಾಯಿಗೂ ಹಾಗೆ ಅಲ್ಲಿಂದ ಟೂರಿಸ್ಟ್ಗಳೆಲ್ಲ ಬಂದು ಎಲ್ಲ, ಅಂದರೆ ಟೂರಿಸ್ಟ್ಗಳೊಟ್ಟಿಗೆ ಅದು ಒಳ್ಳೆ ಫ್ರೆಂಡ್ಲಿ ಆಯಿತ್ತು ಅಂತಲ್ಲ, ಫುಡ್ ಎಲ್ಲ ಹಾಕ್ತಾರಲ್ಲ, ಹಾಗೆ ಅವಳೊಟ್ಟಿಗೆ ಕ್ಲೋಸ್ ಆಗಿ ಬಿಹೇವ್ ಮಾಡ್ತಾ ಇತ್ತು. ಖುಷಿ ಆಯ್ತು ಅದರೊಟ್ಟಿಗೆ ಆಟ ಆಡೋಕೆ ಸಹ. ಅವಳು ಅದರೊಟ್ಟಿಗೆ ಆಟ ಆಡ್ತಾ ಎಂಜಾಯ್ ಮಾಡ್ತಾ ಇದ್ದಾಳ. ಹಾಗೆ ಅವಳಿಗೆ ಇಲ್ಲಿ ಎಂತ ಒಂದು ಸಿಕ್ಕಿತ್ತು. ಎಂತ ಸೋನು ಇದು?
ನನಗೆ ಮಾಮಿಗೋಸ್ಕರ ನಾ ಬೀಚಲ್ಲಿ ಒಂದು ಫ್ಲವರ್ ಹುಡುಕಿ ತಂದಿದ್ದೆ ಕಾಣಿ, ಹೆಂಗಿತ್ತು.
ಹಾಗೆ ಇಲ್ಲಿ ಕಾಣಿ, ಇವಳು ಇಲ್ಲೊಂದು ದೋಣಿ ಸಿಕ್ತಾ, ಆ ದೋಣಿ ಕೂತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳಿಗೆಲ್ಲ ಅದು ಹೊಸ ಎಕ್ಸ್ಪೀರಿಯನ್ಸ್ ಅಲ್ಲ, ಮಕ್ಕಳಿಗೆಲ್ಲ ತುಂಬ ಖುಷಿ ಆಯ್ತಲ್ಲ ದೋಣಿಗೆಲ್ಲ ಆಟ ಆಡೋದು, ಮಣ್ಣಂಗೆ ಆಟ ಆಡೋಕೆಲ್ಲ. ನಮಗೆಲ್ಲ ಅಡ್ಡಿಲ್ಲ, ನಾವು ಅಲ್ಲಿ ನಮ್ದು ಅಪ್ಪನ ಮನೆ ಇದ್ದದ್ದೇ ಅದೇ, ಅಂದರೆ ಅಲ್ಲೇ ಕೋಕೋ ಬೇ ರೆಸಾರ್ಟ್ ಇತ್ತಲ್ಲ, ಅದ್ರ ಪಕ್ಕದಲ್ಲೇ ಇತ್ತು ನಮ್ದು. ಹಾಗೆ ನಾವು ಅಲ್ಲೇ ಎಲ್ಲ ಆಟ ಆಡ್ತಾ ಎಲ್ಲ ಇದ್ದಿತ್ತಲ್ಲ, ಇವರಿಗೆಲ್ಲ ಹೊಸ ಎಕ್ಸ್ಪೀರಿಯನ್ಸ್. ಹಾಗೆಲ್ಲ ದೋಣಿ ಕೂತ್ಕೊಂಡು ಇವರಿಬ್ಬರು ಎಂಥದ್ದು ಆಟ ಆಡ್ತಾ ಇದ್ರು ಎಂಥದ್ದು ಅವಳೊಟ್ಟಿಗೆ. ಅವಳಿಗೆ ಖುಷಿ ಆಯ್ತಾ ಸೋನೊಟ್ಟಿಗೆ ಎಲ್ಲ ಎಂಜಾಯ್ ಮಾಡೋಕೆ. ಹಾಗೆ ಅವಳು ಫೋಟೋ ತೆಗಿ ಫೋಟೋ ತೆಗಿ ಅಂತ ಇದ್ದಾಳೆ. ನಾನು ವೀಡಿಯೋ ಮಾಡ್ತಿದ್ದೆ ಅಂತ ಅವಳಿಗೆ ಗೊತ್ತಿಲ್ಲ, ಅದೇ ಫೋಟೋ ತೆಗೋಕೆ ಅವಳು ಹೇಳ್ತಾ ಇದ್ದಾಳೆ ನಮ್ಮ ಹತ್ರ. ಓ ಇಲ್ಲಿ ಕಾಣಿ, ಅವಳೆಂತ ಹೊಕ್ಕಣ್ ಕುಕ್ಕಣದಂತ ಎಣಿಸ್ಕೊಂಡ್ರೆ, ಹೊಕ್ಕಣ್ ಕುಕ್ಕಣದಲ್ಲಿ ಆಚಿನ ತೋರಿಸ್ತೇನೆ ನಿಮ್ಗೆ ಎಂತ ಮಾಡ್ತಿದ್ದಾಳೆ ಅಂತ ಹೇಳಿ. ದೋಣಿನ ದೂಡಿ ಕಡ್ಲಿ ಕಳಿಸ್ತಾಳಂಬ್ರ, ಅದಕ್ಕೆ ಅವಳು ದೂಡ್ತಾ ಇದ್ದಾಳೆ. ಅವಳ ಶಕ್ತಿಗೆ ಅದು ದೂಡ್ರ ಕೂಡ ಅದು ಹೊತ್ತಂತ ಅವಳು ಎಣಿಸ್ಕೊಂಡಿದ್ದಾಳೆ. ಮಸ್ತ್ ಎಂಜಾಯ್ ಮಾಡ್ದಾಳೆ ಮಾತ್ರ. ಇಲ್ಲಿ ಬಂದು ಒಂಚೂರು ಟೈಮ್ ಸ್ಪೆಂಡ್ ಮಾಡ್ರೆ ಖುಷಿ ಆಯ್ತು, ಮನ್ಸಿಗೆ ಸಹ ಖುಷಿ ಆಯ್ತು. ನೀರಂಗೆ ಆಟ ಆಡೋಕೆ ಎಲ್ಲ. ಇಲ್ಲಿ ಯಾವುದೊಂದು ಮಳಿ ಚಿಪ್ಪಿ ಹಿಡ್ಕೊ ಬಂದು ರಾಶಿ ತೋರಿಸ್ತಾ ಇದ್ದಾಳೆ. ಹಾಗೆ ಮಗುನ ಒಂಚೂರು ನೀರಿಗೆ ಕರ್ಕೊಂಡಂತೆ, ಸಮುದ್ರ ಹತ್ರ ಬಂದ್ರ ಮೇಲೆ ಒಂಚೂರು ಕೈ ಕಾಲು ಚಂಡಿ ಮಾಡ್ಕೊಂಡು ಹೊಯ್ಕ ಅಂತೇಳಿ ಹೇಳ್ತಾರಪ್ಪ ಹಳ್ಳಿಯವ್ರು, ಎಂತಕ್ಕಂತ ನಂಗೆ ಗೊತ್ತಿಲ್ಲ, ಮೊದ್ಲಿನ ಕಾಲದವರೆಲ್ಲ ಹೇಳ್ತಿದ್ದೀರಿ. ಹಾಗೆ ಅವಳನ್ನ ಒಂಚೂರು ನೀರಂಗೆ ಆಟ ಆಡಿಸಿ ಹಾಗೆ ಕರ್ಕೊಂಡು ಹೋಗ್ತಿದ್ದೆ. ಮತ್ತು ಮುಂದೆ ಹಬ್ಬಕ್ಕೆ ಹೆದ್ರಿಕೆ ಆತ್ತಲ್ಲ, ಜಾಸ್ತಿ ಒಂಚೂರು ಡೀಪ್ ಹೊಂಡ ಇತ್ತ ಅಲ್ಲಿ ಇದ್ರೆ, ಅದಕ್ಕೋಸ್ಕರ ಬೇಡ ಅಂತೇಳಿ ಸೀದಾ ಕರ್ಕೊ ಬಂದೆ. ಹಾಗೆ ಬಪ್ಪತ್ತಿಗೆ ಅಲ್ಲೊಂದು ಹೋಟ್ಲು ಸಿಕ್ತು ಇಲ್ಲಿ ಉಪ್ಪಿನಕೋಟೆಯಲ್ಲಿ, ದುರ್ಗಾ ಗ್ರ್ಯಾಂಡ್ಸ್ ಅಂದ್ಕೊಂಡು. ಹೊಟ್ಟೆ ಜೋರು ಹಸು ಆತಿತ್ತು. ಮಗುನ ಶಾಲೆಯಿಂದ ಅಂತ ಹೇಳಿದ್ರೆ ಪ್ಲೇ ಹೋಮಿಂದ ಡೈರೆಕ್ಟ್ ಕರ್ಕೊ ಬಂದದ್ದ ನಾನು. ಹಾಗೆ ಒಂಚೂರು ತಿನ್ಕೊಂಡು ಹೋಪ ಅಂತೇಳಿ ಬಂತು. ಅಲ್ಲಿ ನಾನೊಂದು ಗೋಬಿ ನೂಡಲ್ಸ್ ಆರ್ಡ್ರ್ ಮಾಡಿದೆ. ಹಾಗೆ ಅವಳು
ಫ್ರೈಡ್ ರೈಸ್ ಗೋಬಿ ಆರ್ಡರ್ ಮಾಡ್ದಾಳೆ.
ಮಗುಗೆ ಸುಮ್ಮನೆ ಹಾಕಿ ಕೊಟ್ಟಿದ್ದೆ, ಅವಳು ತಿಂತಿಲ್ಲ, ಜಸ್ಟ್ ಒಂಚೂರು ಎಂಜಾಯ್ ಮಾಡಲಿ ನಮ್ಮೊಟ್ಟಿಗೆ, ನಮಗೂ ತಿಂಬುಕ್ ಬಿಡೋದಿಲ್ಲ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಹಾಕಿ ಕೊಟ್ಟಿದ್ದೆ. ಅವಳು ಹೇಳ್ತಾ ಇದ್ದಾಳೆ ಅದನ್ನ, ಇದೆಂತ ಮಿಮ್ಮಿಯಾ, ಇದೆಂತ ಕೋಳಿಯಾ ಅಂತ ಹೇಳಿ ತಿಂತಾ ಇದ್ದಾಳೆ ಅವಳು. ಅವಳಿಗೆ ಸ್ವಲ್ಪ ಮೀನು ಕೋಳಿ ಎಲ್ಲ ಅಂತ ಹೇಳಿದ್ರೆ ಇಷ್ಟ, ವೆಜಿಟೇಬಲ್ಸ್ಗಿಂತ ಸ್ವಲ್ಪ ಫಿಶ್ನೆಲ್ಲ ಇಷ್ಟಪಡ್ತಾಳೆ, ಅದಕ್ಕೆ ಕೋಳಿ ಅಂತೇಳಿ ತಿಂತಾ ಇದ್ದಾಳೆ. ಹಾಗೆ ಅದು ಅಲ್ಲಿಗೆ ಬಿಡ್ತೆ ನಾನು. ಎಂತಕ್ಕಂತ ಹೇಳಿದ್ರೆ ನಾನು ಜಾಸ್ತಿ ಫಾಸ್ಟ್ ಫುಡ್ ಎಲ್ಲ ಅವಳಿಗೆ ಕೊಡುವುದಿಲ್ಲ, ಇದು ಅಪರೂಪ ಅಂತೇಳಿ ಕೊಟ್ಟಿದ್ದೆ. ಅದರಲ್ಲೂ ಆ ಸಾಸ್ ಇತ್ತಲ್ಲ, ಆ ಸಾಸ್ನ ನೆಕ್ಕಿ ನೆಕ್ಕಿ ತಿಂತಾ ಇದ್ದಾಳೆ. ಅವಳಿಗೂ ನೂಡಲ್ಸ್ಗಿಂತನೂ ಜಾಸ್ತಿ ರುಚಿ ಸಾಸೇ ಆಯಿತು. ಅದೆಲ್ಲ ಒಳ್ಳೇದಲ್ಲ, ಹೆಲ್ತಿಗೆಲ್ಲ ಒಳ್ಳೇದಲ್ಲ. ಅದು ಜಸ್ಟ್ ಒಂದು ದಿವಸ ಎಂತ ಆತಿಲ್ಲ ಅಂತೇಳಿ ಕೊಟ್ಟಿದ್ದೆ. ಹಾಗೆ ಆಯ್ತು, ಅಲ್ಲಿ ನಾವು ತಿನ್ಕೊಂಡು ಹಾಗೆ ಮನೆಗೆ ಹೊರಟು. ಮನೆ ಬಪ್ಪತ್ತಿಗೆ ಆಲ್ರೆಡಿ ಕತ್ಲೆ ಆಯ್ತು. ಹೋದ 4 ಗಂಟೆಗೆ ಬಪ್ಪತ್ತಿಗೆ 7, 7:30 ಆಯಿತಾ. ಮನೆ ಹತ್ತಿರ ಬತ್ತೆ ಇತ್ತು. ಮತ್ತೆ ನೆಕ್ಸ್ಟ್ ಸಿಕ್ಕುವ ನಾವು ನೆಕ್ಸ್ಟ್ ವ್ಲಾಗಂಗೆ ಮೀಟ್ ಮಾಡ್ತೇವೆ. ಬಾಯ್.